ಜೆ ಡಿ ಎಸ್ ಖಾತೆ ಓಪನ್ ಆಗಿದೆ. ಯಾರು ರಿಸರ್ವೇಶನ್ ಏನೋ ಗುಡುಕ್ತಾ ಇದೀರ ಕಣಪ್ಪ ಕನಕಪುರನ. ಆಯ್ತು, ಏನೋ ಮಾಡ್ತೀವಿ ಸಾತ್ ಇದು ಕೋಡಹಳ್ಳಿನ ಲಾಸ್ಟ್ ಟೈಮ್ ಹಿಂಗೆ ಹೊರ್ಟೋಗೋಣ ಸರ್. ಇದು ಹೊರ್ಟ್ಬಿಡೋದು. ಏನೋ ಮಾಡ್ತಾರೆ ಇವರು.
ಆಸೀನರಿಸಿದ್ದಾರೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕಾಗಿ ಕೋರಲಾಗಿದೆ. ಹೃದಯವಂತ ಅಭಿವೃದ್ಧಿಯಲ್ಲಿ ಅಭಿವೃದ್ಧಿಯಲ್ಲಿ ಶ್ರೀವಂತನಾಗಿ ಕೆಲಸ ಮಾಡಲು ಸರಳ ಸಜ್ಜನಿಕೆಯ ಡಾಕ್ಟರ್ ಸಿ ಎನ್ ಮಂಜುನಾಥ್ ರವರು ಕೆಲವೇ ಕ್ಷಣಗಳಲ್ಲಿ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡುತ್ತಿದ್ದ ಮಾತನಾಡಲಿದ್ದಾರೆ. ತಾವೆಲ್ಲರೂ ವೇದಿಕೆ ಮುಂಭಾಗ ಬರಬೇಕೆಂದು ಕೋರಲಾಗಿದೆ. ಬಂಧು ಬಾಂಧವರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಕೇವಲ ಮತ ಹಾಕ್ತವ್ರು ನಮ್ಮವರಲ್ಲ, ಮತ ಹಾಕ್ತಿರೋರು ಕೂಡ ಎಲ್ಲರೂ ನಮ್ಮವರೇ. ಎಲ್ಲರಿಗೂ ಕೂಡ ಸೋದರನಂತೆ ಬಾಳಬೇಕು, ಒಟ್ಟಾಗಿರ್ಬೇಕು ಅಂತ ಸಂದೇಶ ಸಾರಲು ಬಂದಿರುವಂತ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಬಂದಿದ್ದಾರೆ. ತಾವೆಲ್ಲರೂ ವೇದಿಕೆ ಬರಬೇಕೆಂದು ಕೋರಲಾಗಿದೆ.
ನಡಿಯಮ್ಮ ನಡಿಯಮ್ಮ, ಹೋಗ್ಬೋದು ನಡೀರಿ. ನಿಧಾನ ನಿಧಾನ ನಡೀರಿ, ನಿಧಾನ ನಡೀರಿ. ಏನಿವತ್ತು ಇಲ್ಲಿಯ ಜನವನ್ನ ನೋಡ್ತಾ ಇದ್ರೆ ನಮ್ಗೆ ಹೃದಯ ತುಂಬಿ ಬರ್ತಾ ಇದೆ, ಮಾತುಗಳೇ ಬರ್ತಾ ಇದೆ ಬಂಧುಗಳೇ. ಈ ಬಾರಿ ಕೋಡಹಳ್ಳಿ ಹೋಬಳಿಯ ಎಲ್ಲ ಪಂಚಾಯತಿಯಲ್ಲೂ ಕೂಡ ಎರಡು ಪಕ್ಷದ ಕಾರ್ಯಕರ್ತರುಗಳ ಹೃದಯಗಳು ಒಂದಾಗಿ ಡಾಕ್ಟರ್ ಸಿ ಎನ್ ಮಂಜುನಾಥ್.
ಕ್ಷೇತ್ರದಲ್ಲಿ ಅತ್ಯಧಿಕ ಐತಿಹಾಸಿಕವಾಗಿ ಹೆಚ್ಚಿನ ಎರಡು ಲಕ್ಷ ಎಪ್ಪತ್ತು ಸಾವಿರ ಹೆಚ್ಚಿನ ಮತಗಳಿಂದ ಜಯಶೀಲರನ್ನಾಗಿ ನಿಮಗೆಲ್ಲರಿಗೂ ಕೃತಜ್ಞತೆ ಸಲ್ಲಿಸಲು ಬಂದಿರುವಂತ ಅಭಿಷೇಕ್ ಅವರು ಹಾಗೂ ಡಾಕ್ಟರ್ ಮಂಜುನಾಥ್ ಅವರು ವೇದಿಕೆ ಬರಲಿದ್ದಾರೆ. ತಮಗೆಲ್ಲರಿಗೂ ಸುಸ್ವಾಗತ ಕೋರುತ್ತಾ ವೇದಿಕೆ ಮುಂಭಾಗ ಸೇರ್ಕೋಬೇಕಂತ ಕೋರಲಾಗಿದೆ.
ಬೇಡ ಬೇಡ, ಆ ಕಡೆ ಬೇಡ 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 ಬೇಡ,
ಸ್ಟೇಜ್ ಹಾಕಿ, ಸ್ಟೇಜ್ ಕೆಳಗಡೆ ಸ್ಟೆಪ್ ಈಗ ಬೇಗ ಬರಲಿ. ಗಾಡಿಯಲ್ಲಿರುವ ಮುಖಂಡರುಗಳೆಲ್ಲ ಬೇಗ ಬನ್ನಿ.
ನಮ್ಮೆಲ್ಲರ ನೆಚ್ಚಿನ ನಾಯಕರು.
ಕಾರ್ಯಕರ್ತರ ಆಸೆಯ ಮುಖಾಂತರ ಕೆರೆ ಹತ್ತಿರ ಹೋಗಿ ಅಂಗಡಿ ಬೀದಿಯಲ್ಲಿ ಒಂದು ರೌಂಡ್ ಪ್ರದಕ್ಷಿಣೆ ಹಾಕಿ ಈ ಒಂದು ಸ್ಟೇಜ್ ಹತ್ರ ಬಂದು ತಮ್ಮನ್ನೆಲ್ಲ ಉದ್ದೇಶಿಸಿ ಅವರು ಕೃತಜ್ಞತೆಯನ್ನ ತಿಳಿಸಿದ್ದಾರೆ. ಆದ್ದರಿಂದ ತಮ್ಮೆಲ್ಲರಿಗೂ, ಎಲ್ಲ ಮುಖಂಡರಿಗೂ, ಎಲ್ಲ ತಾಯಂದಿರಿಗೂ, ಎಲ್ಲ ಅಣ್ಣಂದಿರಿಗೂ, ಎಲ್ಲ ಅಕ್ಕ ತಂಗಿ.
ಕೋಡಹಳ್ಳಿ ಹೋಬಳಿಯ ಮಹಾಜನತೆಯಲ್ಲಿ ವಿನಂತಿ. ಕನಕಪುರ ತಾಲೂಕಲ್ಲಿ ಕೋಡಹಳ್ಳಿ ಹೋಬಳಿ ಅಂದ್ರೆ ಹೆಚ್ಚಿನ ರೀತಿಯಲ್ಲಿ ನಮ್ಮ ವಿರೋಧ ಪಕ್ಷದವ್ರಿಗೆ ಮತ ಬರ್ತದೆ ಮತ ಬರ್ತದೆ ಅಂತ ಹೇಳ್ತಿದ್ರು. ಇಷ್ಟ ದಿನ ಕಾಲ ಕಾಲ ಬರ್ತೈತೆ ಕಾಲ ಬರ್ತೈತೆ ಅಂತ ಹೇಳ್ತಿದ್ರಲ್ಲ, ಇದೇ ಕಾಲ, ಆ ಕಾಲ ಇವತ್ ಬಂದೈತೆ. ಈ ಕಾಲಕ್ಕೋಸ್ಕರನೇ ಜನ ಕಾಯ್ಬೇಕು ಕಾಯ್ಬೇಕು ಅಂತ ಹೇಳ್ತಿದ್ರು. ಆ ಕಾಲ ಇವತ್ ಬಂದೈತಣ್ಣ. ಹೆಚ್ಚಿನ ರೀತಿಯಲ್ಲಿ ಕೋಡಹಳ್ಳಿ ಜನತೆ ಯಾರು ಬರೋದಿಲ್ಲ, ಹೆಚ್ಚಿನ ರೀತಿಯಲ್ಲಿ ಕೋಡಹಳ್ಳಿ ಜನತೆ ಹೊರಟೋಗ್ಬಿಟ್ರೆ ಹಾಗ್ ಮಾಡ್ತಾರೆ ಹೀಗ್ ಮಾಡ್ತಾರೆ ಅಂತ ಹೇಳ್ತಿದ್ರು. ಅದನ್ನೆಲ್ಲ ಬದಿಗೊಟ್ಟು ಯಾರು ಏನೇ ಮಾಡಿದ್ರು ನಾವ್ ನಿಮ್ ಜೊತೆಲಿದ್ದೀವಿ, ನಮ್ ಜೊತೆಲೇ ಇರ್ತೀವಿ ಅಂತ ಇವತ್ತು ಸಭೆ ಮುಖಾಂತರ ತೋರ್ಪಡಿಸಿದ್ರಲ್ಲ, ಇದಕ್ಕೆ ನಿಮ್ಗೆ ಕೋಟಿ ಕೋಟಿ ನಮಸ್ಕಾರಗಳು. ಮಂಜುನಾಥ್ ಅರಸೇಕರ್ ಅವರ ಸಮ್ಮುಖದಲ್ಲಿ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾದವರು ಈ ಹೆಚ್ಚಿನ ರೀತಿ ಸಭೆಯಲ್ಲಿ ಇವತ್ತು ಈ ಕೋಡಹಳ್ಳಿಲಿ ಬಹಿರಂಗ ಸೇರ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಆ ಕಾಲ ಬಂದಿದೆಯೋ ಇಲ್ಲವೋ ಅನ್ನೋದು ನೀವೇ ನೋಡ್ಕೊಳ್ಳಿ ಸ್ನೇಹಿತರೆ. ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಕಾಲ ಆ ಕಾಲ ಬಂದೇ ಬರ್ತೈತೆ ಅಂತ ಹಿಂದಿನ ಹೇಳ್ತಿದ್ರಲ್ಲ, ಆ ಕಾಲ ಬಂದೈತೆ. ಬದಲಾವಣೆಯ ಪರ್ವ, ಬದಲಾವಣೆ ಪರ್ವ ಬಂದಾಗೆ ನಮ್ ಕಾಲ ಬಂದೈತೆ. ಎನ್ ಡಿ ಎ ಕಾಲ ಇದು. ಈ ಎನ್ ಡಿ ಎ ಕಾಲ ಬಂದಿರೋದ್ರಲ್ಲಿ ಎಲ್ಲಾ ಸದಸ್ಯರು ಮುಖಂಡರು ನಮ್ ಪಕ್ಷಕ್ಕೆ ಸೇರ್ಕೊಳ್ತಾ ಇರೋದಕ್ಕೆ ಈ ವೇದಿಕೆ ಸಾಕ್ಷಿ ಆಗ್ಲಿದೆ.
ಬೋಲೋ ಭಾರತ್ ಮಾತಾ ಕೇ, ಬೋಲೋ ಭಾರತ್ ಮಾತಾ ಕೇ, ಬೋಲೋ ಭಾರತ್ ಮಾತಾ ಕೇ, ನರೇಂದ್ರ ಮೋದಿ ಕೇ, ನರೇಂದ್ರ ಮೋದಿ, ಅಮಿತ್ ಶಾ K, Amit Shah K, doctor C N Manjunath K, doctor C N Manjunath K, ಹೃದಯವಂತ doctor C N Manjunath K, H D ದೇವೇಗೌಡರಿಗೆ, ಎಚ್ ಡಿ ದೇವೇಗೌಡರಿಗೆ, ಎಚ್ ಡಿ ಕುಮಾರಸ್ವಾಮಿ ಅವರಿಗೆ, ನೂತನ ಸಂಸದ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರಿಗೆ, ನೂತನ ಸಂಸದ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರಿಗೆ, ಭಾರತ್ ಮಾತಾ ಕೆ.
ಈ ಕೋಡಹಳ್ಳಿ ಹೋಬಳಿಯಲ್ಲಿ ಬದಲಾವಣೆ ತರಬೇಕಾದ್ರೆ ನಮ್ಮ ಡಾಕ್ಟರ್ ಡಾಕ್ಟರ್ ಸಿ ಎನ್ ಮಂಜುನಾಥನವರೇ ಬರ್ಬೇಕಾಗಿತ್ತು. ಆ ಸಿ ಎನ್ ಮಂಜುನಾಥನವ್ರಿಗೆ, ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರಿಗೆ.
ಜಾಗ ಜಾಗ ಬಿಡ್ಸು, ಜಾಗ ಅಲ್ಲಿ.
ಕೋಡಹಳ್ಳಿ ಮಹಾಜನತೆಯಿಂದ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರಿಗೆ ಹೂಮಾಲೆ ಗೈತಾ ಇದ್ದಾರೆ. ಇಂಥ ಐತಿಹಾಸಿಕ ದಿನ, ಐತಿಹಾಸಿಕ ಕ್ಷಣಕ್ಕೆ ಕೋಡಹಳ್ಳಿ ಸರ್ಕಲ್ ಇವತ್ತು ಭಾಜನರಾಗ್ತಾ ಇದ್ದೀವಿ. ತಾವೆಲ್ಲರೂ ಕಣ್ ತುಂಬಿಸ್ಕೊಳ್ಬೇಕಂತ ಕೋರ್ಕೊಳ್ತಾ ಇದ್ದೀವಿ. ನೂತನ ಸಂಸದರಾದ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರಿಗೆ, ಅನಸೂಯಕ್ಕ ಅವರಿಗೆ ಈಗ ವೇದಿಕೆ ಮೇಲೆ ಆಸೀನರಾಗಿರಂತ ನೂತನ ಸಂಸ ಸಂಸದರಾದ ಡಾಕ್ಟರ್ ಸಿ ಒಂದೊಂದು ವಿನಂತಿ, ಸ್ಟೇಜ್ ಅಲ್ಲಾಡ್ತಾ ಇದೆ. ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಧರ್ಮಪತ್ನಿಯಾದ ಅನಸೂಯಕ್ಕ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ವೇದಿಕೆ ಮೇಲಿರುವಂತಹ ಜೆಡಿಎಸ್ ಪಕ್ಷದ ಅಧ್ಯಕ್ಷರು, ಬಿಜೆಪಿ ಪಕ್ಷದ ಅಧ್ಯಕ್ಷರು, ಬಿಜೆಪಿ ಪಕ್ಷದ ಪದಾಧಿಕಾರಿಗಳು, ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಜೆಡಿಎಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು, ಪದಾಧಿಕಾರಿಗಳಿಗೆ ಎಲ್ಲರಿಗೂ ಸ್ವಾಗತ ಬಯಸ್ತಾ ಈ ಕಾರ್ಯಕ್ರಮವನ್ನು ಮುಂದುವರಿಸ್ತೇವೆ.
ಬೋಲೋ ಭಾರತ್ ಮಾತಾ ಕಿ. ಏನಿತ್ತು ನಲವತ್ತು ವರ್ಷಗಳ ಇತಿಹಾಸವನ್ನ ತೆಗೆದುಹಾಕಿ ಹೊಸ ಇತಿಹಾಸವನ್ನ ಬರೀತಾ ಇದ್ದಾರೆ ಡಾಕ್ಟರ್ ಮಂಜುನಾಥ್ ಸಾಹೇಬ್ರು. ಇಲ್ಲಿ ಓಟ್ ಹಾಕ್ತವ್ರಿಗೂ ಇವತ್ತು ಏನು ಅರ್ಕೆರೆ ಪಂಚಾಯತ್ ಮೋಹನ್ ರವರು ಇವತ್ತು ಸೇರ್ಪಡೆಯನ್ನ ಆಗ್ತಾ ಇದ್ದಾರೆ. ಇತಿಹಾಸ ಹೊಸದಾಗಿ ಮೊದಲನೇ ನಿಮ್ ಕುರಿತು ಮಾತಾಡ್ತಾರೆ, ಅದಾದ ನಂತರ ಡಾಕ್ಟರ್ ಮಂಜುನಾಥ್ ಸಾಹೇಬ್ರು ನಿಮ್ ಕುರಿತು ಮಾತಾಡ್ತಾರೆ.
ಒಂದ್ ನಿಮಿಷ, ಯಾರು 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 ಬೇಸರ ಮಾಡ್ಕೋಬಾರ್ದು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಈಗ ನಮ್ಮ ನೂತನ ಸಂಸದರಾದಂತ ಸನ್ಮಾನ್ಯ ಶ್ರೀ ಸಿ ಎನ್ ಮಂಜುನಾಥ್ರವರು ಮಾತನಾಡಿದ್ದಾರೆ. ದಯಮಾಡಿ ಸಾವಧಾನದಿಂದ ಸ್ವೀಕಾರ ಮಾಡಿ.
ನನಗೇನೆ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ಕೊಟ್ಟು ಒಳ್ಳೆ ಅಮೋಘವಾದಂಥ ಮತಗಳನ್ನು ನೀಡಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮತವನ್ನು ಕೊಟ್ಟು ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರನ್ನ ಸಂಸದ ಸದಸ್ಯ ಸಂಸತ್ತಿಗೆ ಆಯ್ಕೆ ಮಾಡಿದಂಥ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ನೀವು ಕೊಟ್ಟಂತ ನೀವು ಕೊಟ್ಟಿರುವಂತ ಈ ಶಕ್ತಿಗೆ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರಿಗೆ ಯಾವುದೇ ರೀತಿಯಾದ ತೊಂದರೆ ಆಗದಂಗೆ ನಿಮ್ಮೆಲ್ಲರ ಸೇವೆನ ಮಾಡ್ತೀವಿ ಅನ್ನೋ ಭರವಸೆ ಕೊಡ್ತೀನಿ. ನೀವಿಲ್ಲಿ ಸೇರಿರೋದು ನೋಡಿದ್ರೆ ನನಗೆ ಮಾತಾಡೋಕ್ಕೇನೆ ಅತಿ ಸಂತೋಷ ಆಗಿದೆ. ಈ ಜನ ನೋಡಿ ನನಗೆ ನಾವು ತಡವಾಗಿ ಬಂದರೂ ಸಹ ಆ ಸೇವೆ ಮಾಡೋ ರೂಪದಲ್ಲಿ ನಾವು ನಿಮ್ಮ ಜೊತೆಲಿ ಇರ್ತೀವಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅವರಿಗೂ ಸಹ ನಿಮ್ಮೆಲ್ಲರ ಜೊತೆಯಲ್ಲಿ ನಿಂತು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂಥ ಮನಸ್ಸು ಅವರಿಗಿದೆ. ಖಂಡಿತವಾಗಿ ಕೊನೆ ತನಕ ನಿಮ್ಮ ಜೊತೆಲಿ ಇರ್ತಾರೆ. ಇನ್ನು ಹೆಚ್ಚು ನಾನು ಮಾತನಾಡೆ ಮಾತಾಡಾರೆ ಅವರೇ ಮಾತಾಡ್ತಾರೆ ನನ್ನ ಪರವಾಗಿ. ನಮಸ್ಕಾರ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.
ಒಂದು ನಿಮಿಷ. ಎಲ್ರಿಗೂ ನಮಸ್ಕಾರ. ಇವತ್ತು ತಮ್ಮೆಲ್ಲರ ಆಶೀರ್ವಾದ, ತಮ್ಮೆಲ್ಲರ ಪ್ರೋತ್ಸಾಹ, ತಮ್ಮೆಲ್ಲರ ಬೆಂಬಲದಿಂದ ನಾನು ಈ ಲೋಕಸಭಾ ಚುನಾವಣೆಯಲ್ಲಿ ಸುಮಾರು ಎರಡು ಲಕ್ಷ ಎಪ್ಪತ್ತು ಸಾವಿರ ಮತಗಳಿಂದ ಜಯಶಾಲಿಯಾಗಿದ್ದೇನೆ. ಸೊ ಈ ಕಾರ್ಯ ಈ ಗೆಲುವು ಈ ಗೆಲುವು ನನ್ನ ಗೆಲುವು ಅಲ್ಲ, ಇದು ನಿಮ್ಮ ಗೆಲುವು ಅಂತ ನಾನು ಹೇಳಬೇಕಾಗುತ್ತೆ. ಇದು ಜನಶಕ್ತಿಯ ಗೆಲುವು, ಪ್ರ- ಪ್ರಜಾತಂತ್ರ ವ್ಯವಸ್ಥೆಯ ಗೆಲುವು. ಯಾಕೆಂದ್ರೆ ನಾನು ಇಲ್ಲಿ ನೆರೆದಿರ್ತಕ್ಕಂಥ ಜನ ಸಮೂಹವನ್ನು ನೋಡಿದ್ರೆ ಇನ್ನು ಚುನಾವಣೆ ನಾಳೆನೋ ನಾಡಿದ್ದೋ ಇದ್ದಂಗಿದೆ. ಸೊ ಯಾಕೆಂದ್ರೆ ಅಷ್ಟು ಉತ್ಸಾಹಕರಾಗಿದ್ದೀರಿ. ಈ ಸಂತೋಷವನ್ನ ನಾವು ಹಂಚಿಕೊಳ್ಳುವಂತ ಸಮಯ. ಅದಕ್ಕೋಸ್ಕರ ಈ ಇದು ಇವತ್ತು ನಾವು ತಮ್ಮೆಲ್ಲರಿಗೂ ಧನ್ಯವಾದವನ್ನ ಹೇಳಲಿಕ್ಕೆ ತಮ್ಮ ಮನೆಯ ಬಾಗಿಲಿಗೆ ಬಂದು ತಮಗೆ ಧನ್ಯವಾದವನ್ನ ಮತ್ತು ನಮ್ಮ ಹೃದಯ ಸ್ಪರ್ಶಿ ನಮಸ್ಕಾರವನ್ನ ಹೇಳುವ ಈ ಸಭೆಗೆ ತಾವೆಲ್ಲ ಬಂದಿರುವುದು ಬಹಳ ಸಂತೋಷ ತಂದಿದೆ. ತಮ್ಮೆಲ್ಲರಿಗೂ ನನ್ನ ಹೃದಯ ತುಂಬಿದ ಧನ್ಯವಾದಗಳು ಮತ್ತು ನಮಸ್ಕಾರಗಳು. ಯಾಕೆಂದ್ರೆ ಇದು ಒಂದು ಐತಿಹಾಸಿಕ ಚುನಾವಣೆಯಾಗಿ ಇಡೀ ರಾಷ್ಟ್ರದ ಗಮನವನ್ನ ಸೆಳೆದಿತ್ತು ಈ ಕ್ಷೇತ್ರ, ರಾಷ್ಟ್ರದ ಗಮನವನ್ನ ಸೆಳೆದಿತ್ತು. ಇದು ಬಹಳ ಒಂದು ಪ್ರತಿಷ್ಠಿತ ಕ್ಷೇತ್ರವಾಗಿ ಹೊರಹೊಮ್ಮಿತ್ತು. ಈ ಪ್ರತಿಷ್ಠಿತ ಕ್ಷೇತ್ರದಲ್ಲಿ ನಮ್ಮ ಗೆಲುವಿಗೆ ಕಾರಣರಾದ ಎಲ್ಲಾ ತಮ್ಮನ್ನ ನಾನು ಪ್ರೀತಿಯಿಂದ ಇವತ್ತು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ, ನಮಸ್ಕಾರವನ್ನ ಸಲ್ಲಿಸ್ತೇನೆ. ಯಾಕೆಂದ್ರೆ ಇವತ್ತು ನಾವು ಕನಕಪುರದಿಂದ ಪ್ರಾರಂಭವಾದಂತಹ ನಮ್ಮ ಈ ಜನಸ್ಪಂದನೆ ಜನಸಂಪರ್ಕ ಈ ಕಾರ್ಯಕ್ರಮ ಇವಾಗ ಕೋಡಿಹಳ್ಳಿಗೆ ಬಂದು ತಲುಪಿದ್ದೇವೆ. ಆ ಈ ಸಂದರ್ಭದಲ್ಲಿ ತಾವು ತೋರಿಸ್ತಕ್ಕಂಥ ಪ್ರೀತಿ ಅಭಿಮಾನ ನಿಜವಾಗ್ಲೂ ಬಹಳ ನಮ್ಮ ಹೃದಯಕ್ಕೆ ತಟ್ಟಿದೆ. ಕೇವಲ ನೀವು ನಮಗೆ ಮತಗಳನ್ನು ಕೊಟ್ಟಿಲ್ಲ, ಮತಗಳ ಜೊತೆ ಪ್ರೀತಿಯನ್ನು ಕೊಟ್ಟಿದ್ದೀರಿ, ಜೊತೆಗೆ ಅಭಿಮಾನವನ್ನು ಕೊಟ್ಟಿದ್ದೀರಿ. ಈ ಪ್ರೀತಿ ಮತ್ತು ಅಭಿಮಾನಕ್ಕೆ ಏನೂ ಬೆಲೆ ಕಟ್ಟಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾವು ನಿಮಗೆ ಯಾವಾಗಲೂ ಚಿರಋಣಿಯಾಗಿರ್ತೀವಿ ಅಂತ ನಾನು ಹೇಳ್ತೇನೆ. ಯಾಕೆಂದ್ರೆ ಅದೇ ರೀತಿ ಕ್ಷೇತ್ರದಲ್ಲಿ ಪ್ರವಾಸ ಮಾಡತಕ್ಕಂಥ ಸಂದರ್ಭದಲ್ಲಿ ಜನರ ಸಮಸ್ಯೆಗಳನ್ನು ಅರಿಯುವಂತ ಅವಕಾಶ ಕೂಡ ಸಿಕ್ಕಿದೆ ನಮಗೆ. ಕೆಲವು ರಾಷ್ಟ್ರದ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಸಮಸ್ಯೆಗಳಿದೆ, ಇನ್ನು ಕೆಲವು ರಾಜ್ಯದ ಹೆದ್ದಾರಿಗಳಲ್ಲಿ ಸಮಸ್ಯೆ ಇದೆ. ಜನ ಎಲ್ಲೋದ್ರೂ ಎರಡು ವಿಚಾರ ಹೇಳ್ತಾರೆ ನಮಗೆ, ಸರ್ ನಮಗೆ ಆಸ್ಪತ್ರೆಗಳಲ್ಲಿ ಸೇವೆ ಸರಿಯಾಗಿ ಸಿಗ್ ಅಂತ, ಇನ್ನೊಂದು ಸರ್ ನೀವು ನಮಗೆ ಈ ಪೊಲೀಸ್ ಸ್ಟೇಷನ್ ಅಲ್ಲಿ ಸ್ವಲ್ಪ ಸಮಸ್ಯೆಗಳಾಗ್ತಾ ಇರುತ್ತೆ, ಅದನ್ನ ನೀವು ಕೊಡಬೇಕು ಹಾಗೆ ಹೀಗೆ ಅಂತ ಹೇಳ್ತಾರೆ. ಅದರ ಅದರಿಂದ ನಾನು ತಮ್ಮಲ್ಲಿ ಮನವಿ ಏನಪ್ಪಾ ಅಂದ್ರೆ, ಈಗ ಚುನಾವಣೆ ಮುಗಿದೋಯ್ತು. ಚುನಾವಣೆಯಲ್ಲಿ ಒಂದು ಗುಂಪು ಒಂದು ಪಕ್ಷ ಬೆಂಬಲಿಸುತ್ತೆ, ಇನ್ನೊಂದು ಗುಂಪು ಇನ್ನೊಂದು ಪಕ್ಷವನ್ನು ಬೆಂಬಲಿಸುತ್ತೆ. ಅಲ್ಲಿಗೆ ಚುನಾವಣೆ ಮುಗೀತು. ಚುನಾವಣೆ ಮುಗಿದ ಮುಗ್ದಿರೋದ್ರಿಂದ ತಾವೆಲ್ಲರೂ ಕೂಡ ಯಾವುದೇ ಒಂದು ವೈಮನಸ್ಸಿಲ್ದೇನೆ, ಯಾವುದೇ ಒಂದು ಸೇಡಿನ ಮನೋಭಾವ ಇಲ್ದೇನೆ, ಯಾವುದೇ ಪಕ್ಷ ಆಗಿರ್ಬೋದು, ಇದು ನಮ್ಮ ಪಕ್ಷ ಆಗಿರ್ಬೋದು, ಇನ್ನೊಂದು ಪಕ್ಷ ಆಗಿರ್ಬೋದು, ಆದಷ್ಟು ಒಂದು ಪ್ರೀತಿ ವಿಶ್ವಾಸವನ್ನ ಗಳಿಸ್ಕೊಂಡು ನೆಮ್ಮದಿಯ ಬದುಕನ್ನ ಮಾಡ್ಕೊಂಡು ಹೋಗ್ಬೇಕು ನಾನು ಅಂತ ತಮ್ಮಲ್ಲಿ ಮನವನ್ನ ಕೇಳ್ತೇನೆ. ಯಾಕೆಂದ್ರೆ ನಾವು ಈ ಸೇವೆ ಏನು ನಮಗೆ ಏನು ಜವಾಬ್ದಾರಿ ಕೊಟ್ಟಿದ್ದೀರಾ, ಆ ಸೇವೆ ನಮಗೆ ಮತ ಹಾಕಿರೋರ್ಗೂ ಸಹ ಸೇವೆ, ಮತ ಹಾಕದೇ ಇದ್ದವ್ರಿಗೂ ಸೇವೆ. ಸೊ ನಾವು ಯಾವುದೇ ಭೇದ ಭಾವ ಮಾಡೋದಿಲ್ಲ, ಯಾವುದೇ ತಾರತಮ್ಯ ಮಾಡೋದಿಲ್ಲ. ಯಾಕೆಂದ್ರೆ ಅವರು ಕೂಡ ನಮ್ಮ ಅಣ್ಣ ತಮ್ಮಂದಿರೇ. ಆ ರೀ ಭಾವನೆಯಲ್ಲಿ ನಾವು ಕೆಲಸ ಮಾಡೋಣ. ಒಂದು ಸಂತೃಪ್ತಿ, ಒಂದು ಸಂತೋಷದ ಅಲೆ, ಒಂದು ಸಂತೋಷದ ಸಮಾಜ, ಒಂದು ಸಂತೃಪ್ತಿಯ ಸಮಾಜವನ್ನ ನಿರ್ಮಾಣ ಮಾಡೋಣ. ಒಂದು ಆರೋಗ್ಯಕರವಾದಂಥ ಸಮಾಜವನ್ನ ನಾವೆಲ್ಲ ನಿರ್ಮಾಣ ಮಾಡಲಿಕ್ಕೆ ನಾಂದಿ ಆಗೋಣ. ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಎನ್ ಡಿ ಎ ಸರ್ಕಾರ ಏನು ರಚನೆಯಾಗಿದೆ, ಆ ಎನ್ ಡಿ ಎ ಸರ್ಕಾರದಲ್ಲಿ ರಚನೆಯಾದ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ನಂತರ ಕೇವಲ ಮೊದಲನೇ ದಿನ ಅವರು ತೆಗೆದುಕೊಂಡ ಬಹಳ ಒಂದು ಮುಖ್ಯವಾದ ನಿರ್ಧಾರ ಏನಪ್ಪಾ ಅಂದ್ರೆ, ಸುಮಾರು ಒಂಬತ್ತು ಕೋಟಿ ಇಪ್ಪತ್ತಾರು ಲಕ್ಷ ರೈತರಿಗೆ ಇಪ್ ಇಪ್ಪತ್ತು ಸಾವಿರ ಕೋಟಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಇಪ್ಪತ್ತು ಸಾವಿರ ಕೋಟಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ.
ಇನ್ನೊಂದು ಬಹಳ ಮುಖ್ಯವಾದದ್ದು, ನಮ್ಮ ರೈತರು ಹಲವಾರು ಬೆಳೆಗಳನ್ನು ಬೆಳೀತಾರೆ, ಆದರೆ ಬೆಳೆದಂಥ ಬೆಳೆಗಳಿಗೆ ಬೆಲೆ ಸಿಗ್ತಾ ಇಲ್ಲ. ಎಷ್ಟೋ ಸರಿ ಅವ್ರು ಏನು ಖರ್ಚು ಮಾಡ್ಕೊಂಡಿರ್ತಾರೆ ಆ ಖರ್ಚು ಕೂಡ ಅವರಿಗೆ ಬರೋದಿಲ್ಲ. ಅದಕ್ಕೋಸ್ಕರ ನಿನ್ನೆ ಒಂದು ನಿರ್ಧಾರ ಮಾಡಿದ್ದಾರೆ, ನರೇಂದ್ರ ಮೋದಿ ಅವರ ಸರ್ಕಾರ ಒಂದು ನಿರ್ಧಾರ ಮಾಡಿದ್ದಾರೆ. ಕನಿಷ್ಠ ಬೆಂಬಲ ಬೆಲೆ ಹದಿನಾಲ್ಕು ಬೆಳೆಗಳಿಗೆ, ಹದಿನಾಲ್ಕು ಬೆಳೆಗಳ ಉತ್ಪನ್ನಗಳಿಗೆ ಅವರು ಒಂದು ಮಹತ್ವದ ನಿರ್ಧಾರ. ಈಗೇನು ಕನಿಷ್ಠ ಬೆಂಬಲ ಬೆಲೆ ಕೊಡ್ತಾ ಇದ್ದಾರೆ ಅದಕ್ಕಿಂತ ಜಾಸ್ತಿ ಕೊಡುವ ನಿರ್ಧಾರವನ್ನು ಮಾಡಿ ಇದರಿಂದ ರೈತರಿಗೆ ಬಹಳ ಅನುಕೂಲ ಆಗುತ್ತೆ. ನಾನು ಕ್ಷೇತ್ರ ವ್ಯಾಪ್ತಿ ಪ್ರವಾಸ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ರೇಷ್ಮೆ ಬೆಳೆಗಾರರ ಸಮಸ್ಯೆ ಬಹಳ ಇದೆ. ಅವರ ಕಣ್ಣಲ್ಲಿ ಕಣ್ಣೀರು ಬರ್ತಾ ಇದೆ, ಎಷ್ಟೋ ಸರಿ ರಕ್ತ ಕೂಡ ಬಂದಿದೆ ಅಂತ ಭಾವಿಸ್ತೀನಿ ನಾನು. ಅದರಿಂದ ರೇಷ್ಮೆ ಬೆಳೆಗಾರರ ಸಮಸ್ಯೆ ಏನಿದೆ, ಕೇಂದ್ರ ಸರ್ಕಾರದಿಂದ ಏನು ಅವರಿಗೆ ಅನುಕೂಲ ಆಗಬೇಕು ಅದರ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿ ಅವರಿಗೆ ಸಹಾಯ ಮಾಡುವ ಸಂಕಲ್ಪವನ್ನು ನಾವು ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಇವತ್ತು ಇವತ್ತು ಎಲ್ಲ ಈ ನಮ್ಮ ಭಾಗದಲ್ಲಿ ಮಳವಳ್ಳಿ ಆಗ್ಬೋದು, ಕನಕಪುರ ಆಗ್ಬೋದು, ರಾಮನಗರ ಆಗ್ಬೋದು, ಚನ್ನಪಟ್ಟಣ ಆಗ್ಬೋದು, ಮಾಗಡಿ ಆಗ್ಬೋದು, ಈ ಭಾಗದಲ್ಲಿ ಹೆಚ್ಚು ಜನ ನಮ್ಮ ರೇಷ್ಮೆ ಬೆಳೆಗಾರರಿದ್ದಾರೆ, ಅವರಿಗೆ ಮಾಡತಕ್ಕಂಥದ್ದು. ಹಾಗೆಯೇ ಇನ್ನೊಂದು ಬಹಳ ಮುಖ್ಯವಾದಂಥದ್ದು, ಸನ್ಮಾನ್ಯ ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿನಲ್ಲಿ ಒಂದು ರೈಲ್ವೆ ಯೋಜನೆಯನ್ನ ಮಂಜೂರು ಮಾಡಿದ್ರು. ಅಂದ್ರೆ ಬೆಂಗಳೂರು ಕನಕಪುರ ಮತ್ತು ಮಳವಳ್ಳಿ ಮಾರ್ಗವಾಗಿ ಚನ್ ಚಾಮರಾಜನಗರ ಮತ್ತು ಸತ್ಯಮಂಗಲ ಯೋಜನೆ, ಸುಮಾರು ಇನ್ನೂರ ಅರವತ್ತು ಕಿಲೋಮೀಟರ್ ಈ ರೈಲ್ವೆ ಯೋಜನೆಯನ್ನ ಅವರು ಮಂಜೂರು ಮಾಡಿದ್ರು. ಆದರೆ ಅದು ನೆನೆಗುದಿಗೆ ಬಿದ್ದಿತ್ತು. ಇವಾಗ ನಿನ್ನೆ ಸನ್ಮಾನ್ಯ ಕುಮಾರಸ್ವಾಮಿ ಅವರು, ತಮಗೆಲ್ಲ ಗೊತ್ತಿರೋದಾಗೆ ಗೊತ್ತಿರೋ ಹಾಗೆ ಈಗಾಗಲೇ ಅವರು ಉಕ್ಕು ಮತ್ತು ಭಾರಿ ಕೈಗಾರಿಕೆ ಮಂತ್ರಿಗಳಾಗಿ ಈಗ ಅಧಿಕಾರ ವಹಿಸಿಕೊಂಡಿದ್ದಾರೆ. ಅವರು ರೈಲ್ವೆ ಸಚಿವರನ್ನ ಭೇಟಿ ಮಾಡಿ ಈ ಸತ್ಯಮಂಗಲ ಅಂದ್ರೆ ಕನಕಪುರ ಸತ್ಯಮಂಗಲ ರೈಲ್ವೆ ಯೋಜನೆಯನ್ನ ನೀವು ಕೈಗೆತ್ತಿಕೊಳ್ಬೇಕು ಅನ್ನುವ ಮನವಿಯನ್ನ ಅವರು ನಮ್ಮ ಕೇಂದ್ರ ಸಚಿವರಾದಂಥ ಅಶ್ವಿನ್ ವಿಷ್ಣು ಅವರು ವೈಷ್ಣವ್ ಅವ್ರಿಗೆ ಏನ್ ಹೇಳಿದ್ದಾರೆ. ಅವರು ಕೂಡ ಅದರಿಂದ ಸಮರ್ ಅದು ಬಹಳ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ರೈಲ್ವೆ ಯೋಜನೆಗೆ ಒಂದು ಒಂದು ವೇಗ ಸಿಗುತ್ತೆ ಅನ್ನುವ ಭರವಸೆ ತಮ್ಮಲ್ಲಿ ನಾನು ಹೇಳ್ತಾ ಇದ್ದೇನೆ. ಹಾಗೆಯೇ ಇವತ್ತು ಈ ಆಸ್ಪತ್ರೆಗಳ ಸಮಸ್ಯೆ ವ್ಯಾಪಕವಾಗಿ ಎಲ್ಲ ಕ್ಷೇ ಎಲ್ಲ ಆಸ್ಪತ್ರೆಗಳಲ್ಲೂ ಇದೆ. ಇದಕ್ಕೆ ನಾವು ಆರೋಗ್ಯ ಸಚಿವರೊಡನೆ ಮಾತನಾಡಿ ವೈದ್ಯರನ್ನ ಇಲ್ಲಿಗೆ ಆ ಒದಗಿಸುವಂತ ವ್ಯವಸ್ಥೆಯನ್ನ ಮಾಡೋಣ. ಬಹಳ ಮುಖ್ಯವಾಗಿ ನಾವೆಲ್ಲರೂ ಕೂಡ ಅಷ್ಟೇ, ತಾವು ಈಗಾಗಲೇ ಹೇಳಿದ್ದೇನೆ, ಈ ಗೆಲುವು ಈ ಗೆಲುವು ನಮ್ಮ ಗೆಲುವಲ್ಲ, ಇದು ನಿಮ್ಮ ಗೆಲುವು, ಜನಶಕ್ತಿಯ ಗೆಲುವು ಮತ್ತು ಪ್ರಜಾತಂತ್ರ ವ್ಯವಸ್ಥೆಯ ಗೆಲುವು. ಹೀಗಾಗಿ ಇವತ್ತು ಆ, ಯಾಕೆಂದ್ರೆ ಉತ್ತಮವಾದಂತ ಬೆಳೆಯನ್ನ, ಉತ್ತಮವಾದಂತ ಮಳೆಯನ್ನ ನಿರೀಕ್ಷೆ ಮಾಡ್ತಾ ಇದ್ದೇವೆ. ಸೊ ರೈತರಿಗೆ ಯಾಕೆಂದ್ರೆ ಇವತ್ತು ಇವಾಗ ತಾನೇ ಇಂಜಿನಿಯರ್ ಅವರಿಗೆ ನಾವು ಮಾತನಾಡಿದ ಸಂದರ್ಭದಲ್ಲಿ ಅದು ಸುಮಾರು ಜುಲೈ ಹದಿನೈದಕ್ಕೆ ಅಲ್ಲಿ ಕಾಮ ಈಗ ಆಲ್ರೆಡಿ ಶೇಕಡ ಎಂಬತ್ತರಷ್ಟು ಕಾಮಗಾರಿ, ಅಂದ್ರೆ ಅದು ನೀರನ್ನ ಎತ್ತುವಂಥದ್ದು ಏತ ನೀರಾವರಿ ಯೋಜನೆ ಏನಿದೆ ಅದು ಕಾಮಗಾರಿ ವೇಗ ಅದು ಬರದಿಂದ ಸಾಗಿದೆ. ಶೇಕಡ ಇಪ್ಪತ್ತರಷ್ಟು ಕಾಮಗಾರಿ ಮಾತ್ರ ಉಳಿದಿದೆ. ಬಹುಶಃ ಜುಲೈ ಹದಿನೈದಕ್ಕೆ ಆರೋಬೆಲೆ ಜಲಾಶಯದಿಂದ ರೈತರಿಗೆ ನೀರು ಒದಗಿಸುವ ಭರವಸೆಯನ್ನ ಇವತ್ತು ಇಂಜಿನಿಯರ್ ಅವರು ಕೊಟ್ಟಿದ್ದಾರೆ. ಇದು ಯಾಕೆಂದ್ರೆ ಆ, ಸುಮಾರು ದಿನದಿಂದ ರೈತರಿಗೆ ಇದು ಸಮಸ್ಯೆ ಆಗಿದೆ. ಆ, ಹಾಗೆಯೇ ಈಗ ಕುಡಿಯುವ ನೀರಿನ ಯೋಜನೆ ಆಗ್ಬೋದು. ಆ, ಹಾಗೆಯೇ ಇನ್ನು ಯಾಕೆಂದ್ರೆ ಈ ಬೆಂಗಳೂರು ಗ್ರಾಮಾಂತರ ಅಂದ್ರೆ ಎರಡು, ಇಲ್ಲಿ ನಗರ ಪ್ರದೇಶನೂ ಇದೆ, ಹಳ್ಳಿ ಪ್ರದೇಶನೂ ಇದೆ. ಇವತ್ತು ಆರೋಹಳ್ಳಿ ಏನಿದೆ, ಆರೋಹಳ್ಳಿ ನಮ್ಮ ಕೈಗಾರಿಕಾ ಅಭಿವೃದ್ಧಿ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಏರಿಯಾ ಏನಿದೆ ಅಲ್ಲಿಗೂ ಕೂಡ ಏನಾದರೂ ಮೆಟ್ರೋ ರೈಲನ್ನ ವಿಸ್ತರಣೆಗೂ ಕೂಡ ಪ್ರಯತ್ನವನ್ನ ನಾವು ಮಾಡ್ತೇವೆ. ಯಾಕೆಂದ್ರೆ ಈಗ ಇಪ್ಪತ್ತೊಂದು ಕಿಲೋಮೀಟರ್ಗೆ ಬೇಕಾಗುತ್ತೆ ಅದು ಮೆಟ್ರೋ. ಹೀಗಾಗಿ ಆ, ಇವತ್ತು ಹಲವಾರು ಆ, ಇವತ್ತು ಸಾತ್ನೂರು ಮೂಲಕನೇ ಬಂದ್ವಿ, ಆ, ಅವರ ಸಮಸ್ಯೆಗಳು ಬೇರೆ ಇದೆ. ಈ ಇಲ್ಲಿ ಅಂದ್ರೆ ಒಟ್ಟಾರೆ ತಮ್ಮ ಎಲ್ಲ ಸಮಸ್ಯೆಗಳಿಗೂ ಒಂದು ಎಲ್ಲ ಒಟ್ಟಾಗಿ ಸೇರಿ ಕೆಲಸ ಮಾಡೋಣ. ಆದ್ರೆ ಮೇಕೆದಾಟು ಎಲ್ಲರಿಗೂ ಗೊತ್ತಿದೆ. ಮೇಕೆದಾಟು ವಿಚಾರ ಬಂದಂತ ಸಂದರ್ಭದಲ್ಲಿ ಎಲ್ಲಾ ಪಕ್ಷಗಳು ಪಕ್ಷ ಭೇದ ಮರೆತು ಎಲ್ಲಾ ಪಕ್ಷಗಳು ಮತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಒಟ್ಟಾಗಿ ಒಗ್ಗಟ್ಟಾಗಿ ಕೆಲಸ ಮಾಡಿ ಒಂದು ಅದನ್ನ ಕಾರ್ಯರೂಪಕ್ಕೆ ತರುವಂತ ಪ್ರಾಮಾಣಿಕ ಪ್ರಯತ್ನವನ್ನು ನಾವೆಲ್ಲ ಮಾಡೋಣ. ಹಾಗೆಯೇ ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರವನ್ನು ಹೇಳುತ್ತಾ, ಯಾಕೆಂದ್ರೆ ಚುನಾವಣೆಗಿಂತ ಚುನಾವಣೆ ಆದ್ಮೇಲೆ ನಾವು ಹೆಚ್ಚು ಸಂಪರ್ಕಕ್ಕೆ ಬರಬೇಕು, ಅದು ಬಹಳ ಮುಖ್ಯವಾದದ್ದು. ಚುನಾವಣೆಗಿಂತ ಚುನಾವಣೆ ಆದ್ಮೇಲೆ, ಯಾಕೆಂದ್ರೆ ಇದು ಚುನಾವಣೆಗೋಸ್ಕರ ಇರತಕ್ಕಂಥ ಸಂಬಂಧ ಅಲ್ಲ. ನಮ್ಮ ಮನೆಯ ಬಾಗಿಲು ಯಾವಾಗಲೂ ತೆರೆದಿರುತ್ತೆ. ತಾವು ತಮ್ಮ ಮನವಿಗೆ ನಾವು ಸ್ಪಂದಿಸ್ತೇವೆ. ಯಾಕೆಂದ್ರೆ ಕೆಲವು ಕೆಲ್ಸ ಪ್ರಯತ್ನ ಬಹಳ ಮುಖ್ಯ, ಯಾವತ್ತೂ ಅಷ್ಟೇ ಪ್ರಯತ್ನಗಳು ಬಹಳ ಮುಖ್ಯ. ಕೆಲವು ಫಲ ಕೊಡ್ಬೋದು, ಕೆಲವು ಫಲ ಕೊಡದೇ ಇರ್ಬೋದು. ಪ್ರಯತ್ನಗಳು ನಿರಂತರವಾಗಿ ಮಾಡೋಣ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮಸ್ಕಾರಗಳು. ಯೂಸಫ್ ಖಾನ್ ಅಲ್ಲ, ಯೂಸಫ್ ಖಾನ್ ಅವರಿಗೆ ವಿಶೇಷವಾದಂತಹ ಅಭಿನಂದನೆಗಳು. ಯಾಕೆಂದ್ರೆ ಅವರು ಒಂದು ಹರಕೆಯನ್ನು ಹೊತ್ತಿದ್ರು. ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಚುನಾವಣೆಯಲ್ಲಿ ಗೆದ್ರೆ ಆ ಮಹದೇಶ್ವರ ದೇವಸ್ಥಾನದಲ್ಲಿ ಮುಡಿ ಕೊಡ್ತೀನಿ ಅಂತ ಆ ಮುಡಿನೂ ಕೊಟ್ಟಿದ್ದಾರೆ. ಆ ಮುಡಿನೂ ಬೆಳೀತಾ ಇದೆ. ಸೊ ಹೀಗಾಗಿ ಅವ್ರಿಗೆ ವಿಶೇಷವಾಗಿ ಅಭಿನಂದನೆಗಳು.
ಬಿಡ್ರಿ, ಆಯ್ತು, ಸಾಕು ಬಿಡ್ರಿ.
ಕೋಡಹಳ್ಳಿ ಹೋಬಳಿಯ ಮಹಾಜನತೆಗಳು ತಮ್ಮ ಕುಂದುಕೊರತೆಗಳೇನಾದರೂ ಇದ್ದರೆ.
ಯೂಸಫ್ ಖಾನ್ ಅಲ್ಲ, ಯೂಸಫ್ ಖಾನ್ ಅವರಿಗೆ ವಿಶೇಷವಾದಂತಹ ಅಭಿನಂದನೆಗಳು. ಯಾಕೆಂದ್ರೆ ಅವರು ಒಂದು ಹರಕೆಯನ್ನು ಹೊತ್ತಿದ್ರು. ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಚುನಾವಣೆಯಲ್ಲಿ ಗೆದ್ರೆ ಆ ಮಹದೇಶ್ವರ ದೇವಸ್ಥಾನದಲ್ಲಿ ಮುಡಿ ಕೊಡ್ತೀನಿ ಅಂತ ಆ ಮುಡಿನೂ ಕೊಟ್ಟಿದ್ದಾರೆ. ಆ ಮುಡಿನೂ ಬೆಳೀತಾ ಇದೆ. ಸೊ ಹೀಗಾಗಿ ಅವ್ರಿಗೆ ವಿಶೇಷವಾಗಿ ಅಭಿನಂದನೆಗಳು.
ಆಯ್ತಾ? ಆಮೇಲೆ ಏನಕ್ಕೆ ರಾಜೀನಾಮೆ ಕೊಟ್ಟು ಈಗ ಸೇರಿದ್ದೀರಾ, ಏನ್ ಪಕ್ಷನ ಒಪ್ಕೊಂಡಿದ್ದೀರಾ ಏನು ಅನ್ನೋದು ತಮ್ಮ ಹೆಸರು ಹೇಳಿ, ಹೆಸರು ಊರು ಹೇಳ್ಬಿಟ್ಟು.
ಇರಪ್ಪ ಇರಪ್ಪ ಇರಪ್ಪ.
ನಮ್ಮ ಹೆಸರು ಮೋಹನ್ ಅಂತ, ರಾಂಪುರದೊಡ್ಡಿ ಗ್ರಾಮ, ಅರಕೆರೆ ಪಂಚಾಯತಿ, ಕೋಡಿಹಳ್ಳಿ ಹೋಬಳಿ. ನಾವು ಈ ಪಕ್ಷ ಬಿಟ್ಟಿದ್ದ ಕಾರಣ ಅಂದರೆ, ಇವರು ನಮ್ಮ ನಮ್ಮ ನಾವು ಕಾಂಗ್ರೆಸ್ಸಲ್ಲಿದ್ದಾಗ ಇವರು ಬರೀ ಮುಸಲ್ಮಾನರನ್ನ ಓಲೈಕೆ ಮಾಡ್ಕೊಂಡು ಹೋಗಿದ್ರಿಂದ ನಾನು ರಾಜೀನಾಮೆ ಕೊಟ್ಟೆ. ಯಾವ ಮುಸಲ್ಮಾನರು ಓಲೈಕೆನ ಜಾಸ್ತಿ ಮಾಡೋದ್ರಿಂದ ಡಿ ಕೆ ಸಾಹೇಬರು ನನಗೆ ಯಾವುದೇ ತೊಂದರೆ ಕೊಟ್ಟಿಲ್ಲ ಅವರು. ನಾನು ಅವರು ಮುಸಲ್ಮಾನರು ಓಲೈಕೆ ಜಾಸ್ತಿ ಮಾಡಿದ್ರಿಂದ ನನಗೆ ಬೇಜಾರಾಯಿತು. ನನ್ನ ಮನಸ್ಸಿಗೆ ನಾನು ರಾಜೀನಾಮೆ ಕೊಟ್ಟು ಪಕ್ಷಕ್ಕೆ ಸೇರ್ಬ ನಾನು ಆರ್ ಎಸ್ ಎಸ್ ಅಲ್ಲಿ ಇದ್ದವಂಥವನು, ನಾನು ಹಂಗಾಗಿ ಪಕ್ಷಕ್ಕೆ ಸೇರ್ದೆ.
ಈಗ ಯಾವಾಗ ರಾಜೀನಾಮೆ ಕೊಟ್ರಿ ನೀವು?
ನಾನು ರಾಜೀನಾಮೆ ಕೊಟ್ಟು ಒಂದು ಏಳೆಂಟು ತಿಂಗಳಾಯ್ತು, ಏಳೆಂಟು ತಿಂಗಳಾಯ್ತು ನಾನು
ಹಾಂ, ಏಳೆಂಟು ತಿಂಗಳಾಯಿತು. ಈ ಚುನಾವಣೆ ಹಿಂದೆ ನೀವು ಈ ಚುನಾವಣೆಗೆ ಎಂ ಪಿ ಚುನಾವಣೆಗೆ ಹಿಂದೆ ರಾಜೀನಾಮೆ ಕೊಟ್ಟಿದ್ರಿ.
ನಾನು ಯಾವುದಕ್ಕೂ ಹೋಗಿರಲಿಲ್ಲ.
ಹಾಂ ಹಾಂ.
ನಾನು ನಾನು ಯಾವುದಕ್ಕೂ ಹೋಗಿರಲಿಲ್ಲ. ನಾನು ಸುಮ್ಮನೆ ಇದ್ದೆ. ಈಗ ಬಂದೆ ನಾನು.
ಇವತ್ತು ಸೇರ್ಪಡೆಗೊಂಡ್ರಾ?
ಹೌದು, ಇವತ್ತು ಸೇರ್ಪಡೆ.
ಓಕೆ. ಮತ್ತು ಈಗ ಸ ನೀವು ಬಿ ಜೆ ಪಿ ಸೇರ್ಕೊಂಡು ಏನು ನಿಮ್ಮ ಜನಕ್ಕೆ ಏನು ಅಭಿವೃದ್ಧಿ ಕೆಲಸಗಳು ಮಾಡಬೇಕು ಅಂತಿದ್ರೆ, ಏನು ನಿಮ್ಮ ಮುಂದಿನ ನಡೆ ಏನು?
ನಮ್ಮ ನಡೆ ಏನು ಅಂತಂದರೆ, ನನಗೆ ಮಾತಾಡೋದು ನನಗೆ ಮಾತಾಡೋಕ್ಕೆ ಬರೋದಿಲ್ಲ, ನನಗೆ ಮಾತಾಡೋಕ್ಕೆ ಬರೋದಿಲ್ಲ, ಕೆಲಸ ಮಾತ್ರ ಮಾಡೋಕ್ಕೆ ಬರ್ತದೆ.
ಉತ್ತಮ ಉತ್ತಮ ಕೆಲಸಗಳಾಗಬೇಕು. ಹ್ಞೂ.
ಅದನ್ನೊಂದಿನ ನೀವು ಇದೇ ಥರ ನೋಡ್ತೀರಿ.
ಏನು ಕೆಲಸಗಳು ಮಾಡಬೇಕು ಅಂತಿದ್ರೆ ನಿಮ್ಮ ಜನಕ್ಕೆ ಏನು ಬೇಕಾಗಿದೆ? ಅಭಿವೃದ್ಧಿ ಕೆಲಸಗಳು ಏನು ಬೇಕಾಗಿದೆ?
ನಮ್ಮೂರಲ್ಲಿ ನಮ್ಮೂರಲ್ಲಿ ಏನು ಕೆಲಸ ಬೇಕು ಅಂತ ಜನ ನಿರೀಕ್ಷೆ ಮಾಡ್ತಾರೋ ಆ ಕೆಲಸ ಮಾಡಬೇಕು ಅಂದ್ಕೊಂಡಿದ್ದೀನಿ.